ಓಡಾಡ್ತೀನಿ. ದೇಶದಲ್ಲಿ ಅಂತರ್ಜಲ ಜ- ಜಾಸ್ತಿ ಆಗಬೇಕು. ಈಗ ನಮ್ಮ ಪ್ರದೇಶದಲ್ಲಿ ಆ ಹನ್ನೆರಡು ನೂರು ಹದಿನೈದು ನೂರು ಹೋದ್ರು ಫೀಟ್ ಹೋದ್ರು ಕೂಡ ನೀರು ಸಿಗಲ್ಲ ಬೋರ್ವೆಲ್ ನೀರು. ಈಗ ಅಂತರ್ಜಲ ನಾವು ತುಂಬಬೇಕು. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಂದು ಮಾತು ಹೇಳಿದ್ರು, ನಮ್ಮ ನೀರು ಹೇಗಿರ್ಬೇಕಂದ್ರೆ ಇದು ಎಫ್ ಡಿ ಇದ್ದಂಗೆ ಇರಬೇಕು, ಫಿಕ್ಸ್ ಡಿಪಾಸಿಟ್. ಆ ಬಡ್ಡಿ ಮೇಲೆ ನಾವು ಬದುಕಬೇಕು. ಅದು ನಾವೇನ್ ಮಾಡಿದೀವಿ, ಬಡ್ಡಿ ಮತ್ತು ಅಸಲನ್ನ ಎತ್ತಿ ಹಾಕಿ ನಾವು ಖರ್ಚು ಮಾಡಿದೀವಿ. ಇವತ್ತು ನೀರಿಲ್ಲ. ನೀರಿಲ್ಲದೆ ಅನೇಕ ರೋಗಗಳು ಬರ್ತಾ ಇದ್ದಾವೆ. ನೀರಿನಿಂದ ಅನೇಕ ದುಡ್ಡು ಕೊಟ್ಟು ಖರ್ಚು ಮಾಡ್ಬೇಕಾಗ್ತದೆ. ಟ್ಯಾಂಕರ್ಗಳು ನಮಗೆ ಪರಿಹಾರ ಅಲ್ಲ, ಟ್ಯಾಂಕರ್ಗಳು ಅದು. ಅದಕ್ಕೆ ನಾನೇನ್ ಹೇಳಿದೀನಿ, ಇವತ್ತು ಗ್ರೇಟರ್ ಬೆಂಗಳೂರಿನಲ್ಲಿ ಕೂಡ ಇವತ್ತು ನೀರಿನ ಸಮಸ್ಯೆ ಇದೆ. ಜನಸಂಖ್ಯೆ ಅನುಗುಣವಾಗಿ ನೀರು ಆ, ಕಾವೇರಿಯಿಂದ ನಮಗೆ ಒದಗಬೇಕಾಗೋದು ಹೋಗ್ತಾ ಇಲ್ಲ. ಹಾಗೆ ಬೆಂಗಳೂರು ಹೇಗೆ ನಡೀತಾ ಇದೆ ಅಂದ್ರೆ ಟ್ಯಾಂಕರ್ಗಳಿಂದ. ಟ್ಯಾಂಕರ್ಲಿಂದ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ನವರು ತಮ್ಮ ಸ- ತುಂಬಿಸ್ಕೋತಾರೆ, ಅದನ್ನು ಉಪಯೋಗ ಮಾಡ್ಕೋತಾರೆ. ಅದು ಹಣವಂತರದು. ಬಡವರಿಗೆ ಎಲ್ಲಿ ಸಿಗಬೇಕು ನೀರು? ಇದು ನನ್ನ ಪ್ರಶ್ನೆ. ಹಾಗಾಗಿ ಇವತ್ತು ನಿನ್ನೆ ನಾನು ಸಲಹೆ ಕೊಟ್ಟೆ, ರೂಫ್ ಹಾರ್ವೆಸ್ಟಿಂಗ್ ಬೆಂಗಳೂರಿನಲ್ಲಿ ಮ್ಯಾಂಡೇಟ್ ಮಾಡಬೇಕು.
ಆಲ್ರೆಡಿ ಇದೆ ಸರ್, ಮಾಡ್ತಾ
ಸರ್, ಇದೆ ಸರ್, ಈಗ ಆಲ್ರೆಡಿ ಇದೆ.
ಇಂಪ್ಲಿಮೆಂಟ್
ಮಾಡ್ತಾ ಇಲ್ಲ,
ಯಾರು ಮಾಡ್ತಾರೆ?
ಆಗ್ತಾ ಇಲ್ಲ.
ನಿಮ್ ಸರ್ಕಾರಗಳು ಮಾಡಲ್ಲ
ಮಾಡ್ತಾ ಇಲ್ಲ.
ಪಾಟೀಲ್ರೆ,
ಅವೆಲ್ಲನೂ.
ಅಲ್ಲ.
ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಇದೆ.
ಒಂದು ನಿಮಿಷ. Central ground water.